Good morning. ಹೇಗಿದ್ರೆ ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ ನೋಡಿ. ಕಾಫಿ ಕುಡಿತಾ ಇದ್ದೀನಿ. ನನ್ನ ಮಗ ಮಲಗಿದ್ದಾನೆ. ನಮ್ಮ ಮನೆಯವರು ಏನೋ ಮೀಟಿಂಗ್ ಇದೆ ಅಂತ ಹೋದರು. ಬೇಗನೆ ಹೋದರು. ಏಳು ಏಳು ಕಾಲು ಏಳುವರೆ ಆಗ್ತಾ ಬಂದಿತ್ತು. ಹೋಗ್ಬಿಟ್ರು. ತಿಂಡಿ ಕಾಫಿ ಏನೂ ಕೊಡಲಿಲ್ಲ. ಅವ್ರದ್ದೇನೋ ಒಂದು ಕಷಾಯ ಇದೆ, ಅದು ಮಾಡ್ಕೊಂಡು ಕುಡ್ಕೊಂಡು ಹೋದ್ರು. ಸೊ ಬೇಜಾನು. ಅವ್ನು ಹೇಳೋ ತನಕ ಒಂಥರ ಮನೆ ಶಾಂತ. ಅವ್ನು ಎದ್ಮೇಲೆ ಒಂಥರ ವೈಬ್, ಏನು ಹೇಳಿ, ಗುಡ್ ವೈಬ್ಸ್. ಮನೆಯೆಲ್ಲ ಬಿಕೋ ಅನ್ನಲ್ಲ, ಒಂಥರ ತುಂಬ್ಕೊಂಡಿರೋ ಥರ ಫೀಲ್ ಬರುತ್ತೆ. ಆಗ ಗಲಾಟೆ ಎಲ್ಲ ಮಾಡೋದು ನೋಡ್ರೆ, ತರಲೆ ಎಲ್ಲ ಮಾಡೋದು ನೋಡ್ರೆ ಮಲಗಿದ್ರೆ ಸಾಕಪ್ಪ ಅನ್ಸುತ್ತೆ. ಮಲಗಿದ್ಮೇಲೆ ಈ ಥರ ನಮ್ಗೆ ಹೇಳಿದ್ವಲ್ಲ, ನಮ್ಮ ತಾಯಂದಿರ ಮೈಂಡ್ ಸೆಟ್ ಈಗ ಇದ್ದಿದ್ದು ಒಂದು ಸೆಕೆಂಡಿಗೆ ಇರಲ್ಲ ಇನ್ನೊಂದು ಥರ. ನಮ್ಮ ಮಕ್ಳು ಹೆಂಗೆ ನಾವು ಹಂಗೆ. ಅವು ಒಂದು ನಿಮಿಷಕ್ಕಿದ್ದಂಗೆ ಇನ್ನೊಂದು ನಿಮಿಷಕ್ಕೆ ಇರಲ್ಲ ಅಂತೆ. ನಮ್ಮ ಮೈಂಡ್ ಸೆಟ್ಟು ಅದೇ ಥರ ಒಂಥರ ಸೈಕ್ ಆಗ್ಬಿಟ್ಟಿದ್ದು ನಾವು. ಸೈಕೋ ಸೈ ಸೈಕೋ ಸೈಕೋ. ಚಲೋ ಬನ್ನಿ, ಕಾಫಿ ಕುಡಿತೀನಿ. ಸೊ ಇವತ್ತು ದೋಸೆ ಹೇಳಿದ್ರೆ ಹಿಟ್ಟು ಚೆನ್ನಾಗಿ ಬಂದಿದೆ, ತೋರಿಸ್ತೀನಿ. ಆ್ಯಕ್ಚುಲಿ ಉಪ್ಪಾಕಿ ತಿರ್ಸಿಟ್ಟು ಬಂದಿದೆ. ಈಗ ಮೂಲಂಗಿ ಚಟ್ನಿ ಮಾಡ್ತೇನೆ. ಮೂಲಂಗಿ ಬೇಯಿಸೋಕೆ ಇಟ್ಟು ಬಂದಿದ್ದೀನಿ. ಓಕೆ, ಕಾಫಿ ಕುಡ್ಕೊ ಬರ್ತೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟು ಏನು ಸಖತ್ತಾಗಿ ಬಂದಿದೆ. ಹುಟ್ಟು ಹುಟ್ಟು ಅಂತದೆ. ಈ ಕಲರ್ ಹಾಕಿದೆ ಅನ್ಕೊಂತೀರ, ರಾಗಿ ಹಾಕಿದ್ದೀನಿ. ಸೂಪರಾಗಿ ಬಂದಿದೆ. ಚಟ್ನಿ ಮಾಡ್ತಾ ಇದ್ದೀನಿ. ಮೂಲಂಗಿ ಮೂಲಂಗಿ ಸ್ವಲ್ಪ ಬೇಯಿಸಿಟ್ಕೊಂಡು ತಣ್ಣಗಾಗಲಿ ಅಂತ ಕುಕ್ಕರಿಂದ ಕುಕ್ಕರ್ ಮುಚ್ಚಳಕ್ಕೆ ಹಾಕಿಟ್ಟಿದ್ದೀನಿ. ದೋಸೆ ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಮೂಲಂಗಿ ಚಟ್ನಿ ರೆಡಿಯಾಗಿದೆ. ರಾತ್ರಿ ಪಲ್ಯದ ಒಂಚೂರಿದೆ. ಇಲ್ಲಿ ನೋಡಿ, ಬಾಸ್ ಎದ್ದು ಎಲ್ಲಿ ಕುತ್ಕೊಂಡಿದ್ದಾನಂತ. ದೋಸೆ ಹುಯ್ಯೋದಂದ ತಕ್ಷಣ ಮೇಲೆ ಹೊತ್ತು ಬಂದು ಕುತ್ಕೊಂತಾನೆ. ನಮ್ಮ ಟೇಸ್ಟ್ ಸಾರಿ ನಮ್ಮ ಚಟ್ನಿ ಅವ್ರಿಗೆ ಒಂದು ಸ್ವಲ್ಪ ಟೇಸ್ಟ್ ಮಾಡಕ್ಕೆ ಕೊಟ್ಟಿದ್ದೀನಿ. ಅವ್ರು ಈ ಥರ ಎಲ್ಲ ಕಾಯಿ ಹಾಕೆಲ್ಲ ಚಟ್ನಿ ಮಾಡಲ್ಲ, ಹಾಗಾಗಿ ಅವ್ರಿಗೆ ಪರೋಟ ತಿಂತಿದ್ದು ಕೊಟ್ಟು ಬಂದಿದ್ದೀನಿ. ಅವ್ರಿಗೆ ದೋಸೆ ಎಲ್ಲ ಇಷ್ಟ ಆಗಲ್ಲ ಅಂತಾರೆ ಒಂದೊಂದು ಸರಿ. ಕೊಟ್ಟಿದ್ದೀನಿ ಒಂದು ಎರಡು ಮೂರು ಸರಿ. ಚಲೋ ದೋಸೆ ಐತಿ, ದೋಸೆ ಆಗ್ತಾ ಇದೆ. ಎಂತ ಮಗನೇ? ನನ್ನ ಮಗ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಕರೆಂಟ್ ತೆಗ್ದಿದ್ರು ಹನ್ನೆರಡು ಗಂಟೆ. ನನ್ನ ಮೊಬೈಲ್ ಸ್ವಿಚ್ ಆಫ್, ಚಾರ್ಜೇ ಹಾಕಿರಲಿಲ್ಲ, ಕರೆಂಟ್ ಇರಲಿಲ್ಲ. ಈಗ ಸಂಜೆ ಐದುವರೆ ಕೊಟ್ಟರು, ಸ್ವಲ್ಪ ಚಾರ್ಜ್ ಆಗಿದೆ. ಚಲೋ ಮಾರ್ಕೆಟಿಗೆ ಹೋಗಿ ಬರ್ತೀವಿ ಇಬ್ರು. ಹೋಗ್ಬರೋಣ ಮಗನೇ. ಇವರಪ್ಪನೂ ಅಲ್ಲೇ ಬರ್ತಾ ಇದ್ದಾರೆ ಮಾರ್ಕೆಟ್ ಹತ್ರ. ಹಾಂ, ಇರ್ಲಿ ಬಾ ಮಾಮನ್ಕಿ. ಚಲೋ ಫ್ರೆಂಡ್ಸ್, ಮಾರ್ಕೆಟಲ್ಲಿ ಸಿಗ್ತೀನಿ. ಫ್ರೆಂಡ್ಸ್, ಮಾರ್ಕೆಟಿಗೆ ಬಂದು ಕೂತ್ಕೊಂಡಿದ್ದೀವಿ. ಇವರಪ್ಪನ ಕಾಯ್ತಾ ಇದೀವಿ, ಬರ್ತಾ ಇದ್ದಾರೆ. ಇನ್ನು ಟೂ ಮಿನಿಟ್ಸ್ ಒಳಗೆ, ಫೈವ್ ಮಿನಿಟ್ಸ್ ಒಳಗೆ ಬರ್ತಾರೆ. ತಿಂತಿ ಮಗನ, ನಿಂಗೆ ಎಂತ ಬೇಕು? ಐಸ್ ಕ್ರೀಮ್ ಕೊಡ್ಸಲ್ಲ, ಐಸ್ ಕ್ರೀಮ್ ಕೋ ಶೀತ ಆಗಿದೆ, ಕೋಲ್ಡ್ ಆಗುತ್ತೆ, ಬೇಡ. ಬೇರೆ ಏನಾದ್ರು ಕೇಳು. ಬೇರೆ ಎಂತ ಬೇಕು? ಹಾಂ, ಹಂಗಂದ್ರೆ ಗಾಡಿಯಲ್ಲಿ ಪಾಪ ಬರ್ತಿದಾರೆ, ಹೋಗೋಣ. ಪಾಪ
ಹಾಯ್, ಎಲ್ಲಿ ಹೊರಟಿದ್ ಮಗ? ಹಾಂ, ಏನು ತರಕ್ಕೆ ಹೋಗಿದ್ದೆ? ಏನು ತರಕ್ಕೆ ಬಂದಿದ್ಯಾ? ಏನು ಹೂವು ಹೇಳಬೇಕು?
ಹೂ ಅಂತ
ಹೂನಾ? ಯಾರಿಗೂ? ಸ್ವಾಮಿಗ? ಹ್ಞೂ ಅಲ್ಲ, ಸ್ವಾಮಿಗೆ. ಆ ಹೂವಲ್ಲೇ ಇರ್ತೀಯಾ? ಹಾಂ,
ಮಾರ್ಕೆಟಿಗೆ ಹೋಗಿ ಬಂದ್ವಿ. ಒಂದು ಸಮೋಸೆ ತಿನ್ಕೊಂಡು ನನ್ನ ಮಗಂಗೆ ಒಂಥರ ಬಾದ್ಶಾ ಥರದಿತ್ತು, ಅದನ್ನು ತಿಂದು ಅಲ್ಲಿಂದ ಬಂದು ರೊಟ್ಟಿ ಮಾಡಿದೆ, ಎಲ್ಲ ಮಿಕ್ಸು. ನಂಗೆ ವಿಡಿಯೋ ಮಾಡೋಕ್ಕೆ ಮರ್ತೋಯ್ತು. ರೊಟ್ಟಿ ಮಾಡಿ ಊಟ ಆಗಿ ಪಾತ್ರೆ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಸೊ ಈಗ ಮಲ್ಗಕ್ಕೆ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಬಾಯಿಗೆ ಹಾಕು. She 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 ಎಷ್ಟು ಗೊಬ್ಬ ಬ್ಯಾಡ್ ಬಾಯ್ ಸ್ವಸ್ತಿಕ್. ಮಲ್ಗೋಣ? ಹಾಂ, ಯಾಕೆ ಎಂತ ಮಾಡೋದು ಮತ್ತೆ? ಹಾಂ, ಹಂಗೆ ಮಲ್ಗ್ತೀಯಾ? ಹ್ಞೂ,
ಏ ಫ್ರೆಶ್
ಏನಿಲ್ಲ. ಆಮೇಲೆ ಅಜ್ಜಿ ಇದು ಎಂಥದದು ಸೊಳ್ಳೆ ತಿಂದಾಕ್ತವೆ ಹಿಂಗೆ ಮಲಗಿದ್ರೆ. ನಿನ್ನ ಹೊಟ್ಟೆ ಕಾಣ್ತೈತೆ ಮಗನೇ. ಹ್ಞೂ, ಅದ್ರದ್ದೆಲ್ಲ ನಿಂದು.
ಮುಚ್ಚಿರ್ಕ ಮುಚ್ಚಿರ್ಕ ತೋರಿಸ್ಬೇಡ.
ಓಕೆ ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ. Love you all. Good night ಹೇಳ್ತೀನ ಮಗನೇ? ಮೊನ್ನೆ ಇಟ್ಟಂತೆ. ಇಲ್ಲಿ ನೋಡಿ ಹೇಳು, ಬಾಯ್ ಬಾಯ್ ಏನು. ಹಾಂ.